ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಪಿಂಕ್ ಗ್ರಾನೈಟ್ ಸರ್ವೆ ನಂಬರ್ ಒಂದು ಬಿ ಪಿಂಕ್ ಗ್ರಾನೈಟ್. ಸರ್ಕಾರ ಮಂಜೂರಾತಿಯನ್ನು ರದ್ದುಪಡಿಸಲೇಬೇಕು. ಸರ್ಕಾರ ಮಂಜೂರಾತಿಯನ್ನು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. Pink granite, pink granite, pink granite. Survey number ಒಂದು B pink granite, survey number ಒಂದು ಪಿಂಕ್ ಗ್ರಾನೈಟ್. ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ. ಏನು ಹಿಂದೆ ಇತಿಹಾಸ ನಾವು ಹಿಂದಕ್ಕೆ ಹೋದ್ರೆ ಜರ್ಮನಿ ಪಾಳೆಗಾರರು ಸುಮಾರು ಸಂಡೂರು ಭಾಗದಿಂದ ನಾರಾಯಣ ದೇವರ ಕೆರೆ ತನಕ ಅದು ಅವ್ರ ವ್ಯಾಪ್ತಿಯಲ್ಲಿ ಬರುತ್ತು, ಪಾಳೆಗಾರ ವ್ಯಾಪ್ತಿಯಲ್ಲಿ. ಮಲ್ಲಿಕಾರ್ಜುನ ನಾಯಕ, ಪಾಪನಾಯಕ, ಭರಮಣ್ಣ ನಾಯಕ ಅಂತ ಇದ್ರು ಅವರೆಲ್ಲ. ಚಿತ್ರದುರ್ಗ ಇತಿಹಾಸ ತಗೊಂಡ್ರೆ ಅಲ್ಲಿಂದ ಮಗಳನ್ನ ಕೊಟ್ಟಿದ್ರು ಮದಕರಿ ನಾಯಕಗೆ. ಗುಡೇಕೋಟೆ ಪಾಳೆಗಾರಲಿಂದ ಅಲ್ಲಿಗೆ ಹೆಣ್ಣು ಕೊಟ್ಟಿದ್ರು. ವೀರನ ದುರ್ಗದು ಅದು ಒಂದು ಇತಿಹಾಸ. ಇಂಥ ಇತಿಹಾಸ ಇರ್ತಕ್ಕಂಥದ್ದು ಸಾಕಷ್ಟು ಕೋಟೆಗಳಿವೆ ಜರ್ಮನಿ ಪಾಳೆಗಾರ ಕಟ್ಟಿಸಿರ್ತಕ್ಕಂಥದ್ದು. ಹಾಗೇನೆ ಅಲ್ಲಿ ಪ್ರಸಿದ್ಧ ಇತಿಹಾಸ ಪ್ರಸಿದ್ಧ ದುರ್ಗಮ್ಮ ದೇವಿ, ಈಶ್ವರ ದೇವಸ್ಥಾನ, ಸಾಕಷ್ಟು ದೇವಸ್ಥಾನಗಳು ಕಟ್ಟಾರೆ. ಅಲ್ಲೇನೆ ಪಕ್ಕದಲ್ಲಿ ಸೂರನಹಳ್ಳಿ ಬೇಡ ಜನಾಂಗ ಸಾಕಷ್ಟು ಜನಸಂಖ್ಯೆಯಲ್ಲಿ ಪರಿಶಿಷ್ಟ ವರ್ಗದವರು. ಅವರು ಆ ಪ್ರದೇಶ ಏನಿದೆ ಈ ಗುಡೇಕೋಟೆ ಬಾಗಿಲಿಂದ ಈಗ ಏನ್ ಕಟ್ಕೊಂಡ್ರೆ ಅಲ್ಲಿ ಗುಡ್ಡಗಾಡು ಪ್ರದೇಶ, ಕಲ್ಲು ಭೂಮಿನೇ ಅಂತೆ ಅದು ಪಾಣಿಯಲ್ಲಿ ಇದೆ. ಆದ್ರೆ ಆ ಗುಡ್ಡ ಮೇಲೇನಾದ್ರೂ ಸಮತಟ್ಟಿದ್ರೆ ಅಲ್ಲಿ ಸಾಗುವಳಿ ಮಾಡ್ಕೊಂತ ಬಂದ ರೈತರು, ಗುಡ್ಡದ ಅಕ್ಕಪಕ್ಕದಲ್ಲಿ ಸಾಗುವಳಿ ಮಾಡ್ಕೊಂತ ಬಂದರು. ಅದೇ ರೀತಿನೇ ಇಲ್ಲಿ ಸರ್ವೆ ನಂಬರು ಒಂದು ಬಿ ಅಡವಿಸೂರಿನಹಳ್ಳಿ ಗ್ರಾಮ, ಕೂಡ್ಲಿಗಿ ಹೋಬಳಿ ಬರುತ್ತೆ. ಇಲ್ಲಿಂದ ಸುಮಾರು ಒಂದು ಎಂಟು ಕಿಲೋಮೀಟರ್ ಆಗ್ಬೋದು. ಆ ಸರ್ವೆ ನಂಬರು ಪಕ್ಕದಲ್ಲಿ ಪಿಂಕ್ ಗ್ರಾನೈಟ್ ಐವತ್ತೆಂಟು ಎಕರೆ ಎರಡು ಸೆಂಟ್ಸು ಲ್ಯಾಂಡ್ ಇದೆ. ಸಾಗುವಳಿ ಭೂಮಿನೂ ಅದ್ರಾಗೆ ಅಟ್ಯಾಚ್ ಇದೆ. ಪಿಂಕ್ ಗ್ರಾನೈಟ್ ಇದೆ, ಅದು ಊರು ಪಕ್ಕನೇ ಇದೆ. ಆ ಗುಡ್ಡದಲ್ಲಿ ಹಿಂದೆ ಪಾಳ್ಯಗಾರರು ಕಟ್ಟಿಸಿದಂತ ಒಂದು ದುರ್ಗಮ್ಮ ದೇವಸ್ಥಾನ ಇದೆ. ಪ್ರತಿ ವರ್ಷ ಆ ದೇವಸ್ಥಾನದಲ್ಲಿ ಈ ಸುಗ್ಗಿ ಟೈಮ್ನಲ್ಲಿ ಬಿತ್ತನೆ ವಾದಿಗಳು ಪರಿಸರ ಉಳಿಸ್ಬೇಕು, ನಾವು ಕಾಡು ಬೆಳೆಸ್ಬೇಕು, ನಮ್ಮ ಥರನೇ ಆ ಪಕ್ಷಿಗಳು ಅವು ಬದುಕಬೇಕು, ಅವಾಗ ನಿಸರ್ಗ ಸಮತೋಲನ ಇರ್ತದಂತಂದು ಮಾತಾಡ್ತಕ್ಕಂತಾರೆ ರಾಜಕಾರಣಿಗಳೇ. ಇವತ್ತಿನ ದಿನ ಅವ್ರನ್ನ ನಾವು ಕಬ್ಜಾ ಮಾಡಿದ್ರೆ ನಮ್ಮ ಸ್ವಾರ್ಥಕ್ಕಾಗಿ, ಒಬ್ಬರಿಬ್ಬರು ಬದುಕಕ್ಕಾಗಿ ನಾವು ಗಣಿಗಾರಿಕೆ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಮೂವತ್ತು ಕುಟುಂಬಗಳು ಅವರಿಗೆ ಆ ಭೂಮಿ ಬಿಟ್ಟರೆ ಏನಿಲ್ಲ. ಆ ಏಳೇಳು ಎಕರೆ ಭೂಮಿ ಜೊತೆಗೆ ಆಡು ಮ್ಯಾಕೆ ಕಟ್ಕೊಂಡು, ಎತ್ತುಗಳು ಕರ್ಕೊಂಡು, ಎಮ್ಮೆ ಕಟ್ಕೊಂಡು ಬದುಕು ಕಟ್ಕೊಂಡಾರ. ಆ ಬದುಕನ್ನ ನಾವು ಒಕ್ಲೆಬಿಸ್ದಂಗ ಸ್ವಾರ್ಥಕ್ಕಾಗಿ. ನಾನು ಕೇಳೋದಿಷ್ಟೇ, ಅಷ್ಟು ಜನ ಪರಿಶಿಷ್ಟ ಪಂಗಡದ ಅಲ್ಲಿ ಕುಟುಂಬಗಳದಾವೆ. ಏನು ಮೀಸಲಾತಿಯಿಂದ ಗೆದ್ದಿರ್ತಕ್ಕಂಥ ನಮ್ಮ ಬಳ್ಳಾರಿ ಜಿಲ್ಲಾ, ವಿಜಯನಗರ ಜಿಲ್ಲಾ ಶಾಸಕರು ಕೇಳೋದು ನಾನು. ಏನು ಮೀಸಲಾತಿಯಿಂದ ಎಂ ಪಿ ನಿಂತ್ಕೊಂಡಾರೆ, ಏನು ಮೀಸಲಾತಿಯಿಂದ ಕೂಡ್ಲಿ ಕ್ಷೇತ್ರ, ಸಂಡೂರು ಕ್ಷೇತ್ರ ಏನ್ ಗೆದ್ದಿದ್ದಾರೆ ಹಗರಿಬೊಮ್ಮನಹಳ್ಳಿ ಎಸ್ ಸಿ ಕ್ಷೇತ್ರದಿಂದ, ನೀವು ಎಷ್ಟು ಜನ ರೈತರಿಗೆ ಪಟ್ಟ ಕೊಟ್ಟಿರಿ? ಕೂಡ್ಲಿಗಿ ಕ್ಷೇತ್ರ ಆಗಿರ್ಬೋದು, ಹೊಸಪೇಟೆ ಹೊಸಪೇಟೆ ಬರೋದಲ್ಲ ಮೀಸಲು, ಕೂಡ್ಲಿ ಕ್ಷೇತ್ರದ ಎಷ್ಟು ಜನ ಪಟ್ಟ ಕೊಟ್ಟಿರಿ? ಹಿಂದೆ ಮರುಷಿದ ಗೌಡರು ರವೀಂದ್ರನಾಥ್ ಬಾಬು ಸಾರ್ ಕೊಟ್ಟದ್ ಬಿಟ್ರೆ ಯಾರು ಪಟ್ಟ ಕೊಡ್ಲಿ? ನೀವು ಮೀಸಲಾತಿ ಗೆದ್ದು ಈ ಹಿಂದುಳಿರ್ತಕ್ಕಂಥ ದಲಿತರಿಗೆ ಎಷ್ಟು ಜನ ಪಟ್ಟ ಕೊಟ್ಟಿರಿ? ಈಗ ಆ ಕುಟುಂಬನ ಒಕ್ಕಲೆಬ್ಸ್ ಒಕ್ಕಲೆಬ್ಸೋದು, ಅಲ್ಲಿ ಇರ್ತಕ್ಕಂಥ ಅವಿದ್ಯಾವಂತ ಬುಡಕಟ್ಟು ಜನನ ಒಕ್ಕಲೆಬ್ಸಿದ್ರೆ ಎಲ್ಲಿಗೆ ಹೋಗ್ಬೇಕು? ನಾಳೆ ಪರಿಸರ ನಾಶ ಆದ್ರೆ ಏನ್ ಅವಸ್ಥೆ ಆಗುತ್ತೆ? ದುಡ್ಡು, ಬರೇ ದುಡ್ಡು ಮುಖ್ಯ ಅಲ್ಲ, ಎಲ್ಲರೂ ಬದುಕಬೇಕು. ಮನುಷ್ಯನು ಹುಟ್ಟೋದು ಸಹಜ, ಸಾಯೋದು ಸಹಜ. ಆ ಮಧ್ಯದಲ್ಲಿ ಏನೈತಲ್ಲ ಬದುಕು, ಆ ಬದುಕು ನಾಲ್ವರಿಗೆ ಸಮಾಜಕ್ಕೆ ಒಳ್ಳೇದಾಗ್ತಕ್ಕಂಥ ಬದುಕು ಬದುಕಬೇಕಂತ ನಮ್ಮ ರೈತ ಸಂಘದ ಒತ್ತಾಯ. ಹಾಗೇನೆ ನಾವು ಇದನ್ನ ಮನವಿ ಕೊಡ್ತೀವಿ ಸರ್, ಶಾಸಕರಿಗೊಂದು ತಲುಪಿಸ್ಬೇಕು, ತಮ್ಮ ಮುಖಾಂತರ ಜಿಲ್ಲಾಧಿಕಾರಿ ತಲುಪ. ಇದಕ್ಕೆ ಅವರು ತಡೆ ಒಡ್ಲಿದ್ರೆ ನಾಳೆ ಆ ಕುಟುಂಬ ಸಮೇತ ಜಿಲ್ಲಾಧಿಕಾರಿ ಅಲ್ಲಿ ಧರಣಿ ಕುತ್ಕೊಳ್ತೀವಿ, ಇಲ್ಲ ಶಾಸಕರ ಮನೆ ಮುಂದೆ ಆದ್ರೂ ಕೂಡ ನಾವು ಅವರು ಎತ್ತು ಬಂಡಿ ಏನಪ್ಪ ಕುರಿ ಎಲ್ಲ ಹೊಡ್ಕೊಂಬರ್ರಿ, ನಾವು ಸೀದಾ ಆ ನರಸಿಂಹಗಿರಿ ಕುತ್ಕೊಂಡ್ಬಿಡ್ತೀವಿ. ಅವರು ಸದನದಲ್ಲಿ ಮಾತಾಡಿ ಏನ್ ಸಮಸ್ಯೆ ಆಗುತ್ತೆ ಜನರಿಗೆ, ಅದನ್ನು ರದ್ದುಪಡಿಸಲಿಕ್ಕೆ ಸನ್ಮಾನ್ಯ ಮಲ್ಲಿಕಾರ್ಜುನ ಮಾನ್ಯ ಮಲ್ಲಿಕಾರ್ಜುನ ಸರ್ ಗಣಿ ಮತ್ತು ಭೂಮಿ ವಿಜ್ಞಾನ ಸಚಿವರದರ ಅದನ್ನ ರದ್ದುಪಡಿಸುವ ಒಂದು ಆದೇಶ ತಗೋಬೇಕಂತಂದು ಮಾನ್ಯ ಶಾಸಕರಲ್ಲಿ ನಾವು ರೈತರ ಪರವಾಗಿ ಅವರಿಗೆ ಕೈ ಮುಗಿದು ನಿಮಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಏನು ಕಂದಾಯ ಇಲಾಖೆ ತಪ್ಪು ವರದಿ ನೀಡಿರಿ, ಆ ತಪ್ಪು ವರದಿನ ಪುನಃ ಇನ್ನೊಂದ್ಸಲ ವರದಿನ ಅಲ್ಲಿರ್ತಕ್ಕಂಥ ಜನರ ಜೊತೆ ಕುತ್ಕೊಂಡು ಇವರು ಸಾಗುವಳಿ ಇದೆಲ್ಲ ನೋಡ್ಕೊಂಡು, ಯಾಕಂದ್ರೆ ಅದು ಒಂಥರ ಮಲ್ನಾಡ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ನಿಮ್ಮ ಮನವಿಯನ್ನು ಮಾನ್ಯ ಶಾಸಕರಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ತೀನಿ. ಈಗ ಅಕ್ನಾಲಜ್ಮೆಂಟ್ ಒಂದು ತಗೋತಾರೆ, ಕಳ್ಸ್ಕೊಡ್ತೀನಿ.